ನಿಮ್ಮ ಮೈಂಡಲ್ಲಿ ಏನಿದೆ ಅಂತಂದರೆ, ಕನಸಿಗೆ ರೆಕ್ಕೆ ಪುಕ್ಕಗಳಿಲ್ಲ. ರೆಕ್ಕೆ ಇದ್ರೆ ಹಾರ್ಬೋದು ಪಕ್ಷಿಗಳ ಥರ. ಕನಸಿಗೆ ರೆಕ್ಕೆ ಪುಕ್ಕಗಳಿಲ್ಲ. ಇಷ್ಟ ಬಂದಂಗೆ ನೀನು ಎಲ್ಲಿ ಬೇಕಾದ್ರೆ ಹಾರು, ಏನು ಬೇಕಾದ್ರೆ ಕನಸು ಕಾಣು, ತೊಂದರೆ ಇಲ್ಲ. ಈ ರೀತಿ ನಿಜ ಜೀವನದಲ್ಲಿ ವಾಸ್ತವತೆಯಲ್ಲಿ ಈ ರೀತಿ ಕನಸುಗಳನ್ನು ಕಟ್ಟಿಕೊಂಡು ಭ್ರಮೆಯಲ್ಲಿ ಬದುಕುವಂಥ ಜನಗಳು ಹೆಚ್ಚು. ಯಾವಾಗ ನಿಮಗೆ ಈ ರೀತಿ ಆಗುತ್ತೆ, ಖಂಡಿತವಾಗಲೂ ಇದೆಲ್ಲವೂ ಕೂಡ ಗಾಳಿ ಗೋಪುರ ಅಂತಾರೆ. ಉಫ್ ಅಂತಂದ್ರೆ ಸಾಕು, ದಡಾರ್ ಅಂತ ಬಿದ್ದೋಗ್ಬಿಡ್ತದೆ. ಗಾಳಿ ಗೋಪುರ ಇದು ಯಾವುದು ನಿಮಗೆ ಉಪಯೋಗಕ್ಕೆ ಬರೋದಿಲ್ಲ. ಭ್ರಮೆಯಲ್ಲಿ ಬದುಕಬೇಡಿ, ವಾಸ್ತವತೆಯಲ್ಲಿ ಬದುಕಿ, ನೈಜತೆಯಲ್ಲಿ ಬದುಕಿ. ನಾನು ಬಹಳಷ್ಟು ಜನ ಹೇಳ್ತಾ ಇದ್ದೀವಿ, ವೈಜ್ಞಾನಿಕವಾದಂತಹ ಹಾದಿ ಬದುಕಿಗೆ ಅತ್ಯದ್ಭುತವಾದಂಥದ್ದು. ಬೇರೆ ಯಾವುದು ಅದು ವೈಜ್ಞಾನಿಕದಲ್ಲಿ ಭ್ರಮೆನೇ ಇಲ್ಲ. ಎಲ್ಲ ವಾಸ್ತವತೆ, ಎಲ್ಲ ಸತ್ಯ. ಎದುರುಗಡೆ ಏನು ಕಾಣಿಸುತ್ತೆ ಇದೇ ಸತ್ಯ. ಸೊ ಕಣ್ಣಿಗೆ ಕಾಣೋದನ್ನ ಮಾತ್ರ ನಂಬ್ತಾರೆ, ಕಣ್ಣಿಗೆ ಕಾಣದೇ ಇರೋದನ್ನ ನಂಬಲ್ಲ. ಅದಕ್ಕೆ ವೈಜ್ಞಾನಿಕವಾದಂಥ ಹಾದಿ. ಅದಕ್ಕೂ ಮೀರಿ ಏನಾದರೂ ಮಾಡಬೇಕು ಅಂತಂದರೆ ಮನಃಶಾಸ್ತ್ರ ಓದಿ, ಅಂದರೆ ಸೈಕಾಲಜಿ ಓದಿ, ಮೈಂಡ್ ಬಗ್ಗೆ ತಿಳ್ಕೊಳ್ಳಿ ಹೆಚ್ಚಾಗಿ. ಅದು ನಿಮಗೆ ಎಕ್ಸ್ಟ್ರಾರ್ಡಿನರಿ ರಿಸಲ್ಟನ್ನು ಕೊಡ್ತದೆ. ಇದು ನಮಗೆ ಬೇಕಾಗಿರೋದು. ಬಟ್ ಯಾವಾಗ ನಾವು ಈ ಭ್ರಮೆಗಳಲ್ಲಿ ಬದುಕ್ತೀರಿ, ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ನನಗೊಂದು ಕೋಟಿ ಬಂದ್ಬಿಡ್ತದೆ, 1 ಲಕ್ಷ ಬಂದ್ಬಿಡ್ತದೆ, ಇದನ್ನೆಲ್ಲ ಹಿಂಗೆ ಓರ್ಕೊಂಬಿಡ್ತೀನಿ, ಅಲ್ಲೊಂದು 10 ಎಕರೆ ತಗೊಂಬಿಡ್ತೀನಿ, ಇದೊಂದು 4-5 ಕಾರ್ ತಗೊಂಡು ಹೆಲಿಕಾಪ್ಟರ್ ತಗೊಂಬಿಡ್ತೀನಿ, ಒಂದು ಬೋಟ್ ತಗೊಂಬಿಡ್ತೀನಿ, ನಾನು ರಾಕೆಟ್ ಹೋಗ್ಬಿಟ್ಟು ಮಂಗಳ ಗ್ರಹಕ್ಕೆ ಹಾರ್ಬಿಡ್ತೀನಿ. ಈ ರೀತಿ ಎಲ್ಲ ಏನೋ ಕೆಲಸ ಮಾಡ್ತಾ ಇದೀಯ ನೀನು ಅಂದರೆ ಕೂಲಿ ಕೆಲಸ ಮಾಡ್ತಾ ಇದ್ದೀನಿ. ಕೂಲಿ ಕೆಲಸ ಮಾಡೋನ್ ಬಾಯಲ್ಲಿ ಇದೆಲ್ಲ ಹೇಳ್ತಾವ್, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ. ಈ ಕೂಲಿ ಕೆಲಸ ಮಾಡ್ಕೊಂಡು ಇವನು ಇದನ್ನೆಲ್ಲ ಯಾವಾಗ ತಗೊಳ್ಳೋದು? ಇದು ರಾಕೆಟು, ಮಂಗಳ ಗ್ರಹ ಇದೆಲ್ಲ ಬಿಟ್ಬಿಡಿ. ಜಸ್ಟ್ ಅವನು ಮೈ ತುಂಬ ಬಟ್ಟೆ ಇಲ್ಲ ಅವನಿಗೆ, ಪುಟ್ಗೋಸಿ ಒಂದು ಹೆಗಲ ಮೇಲೆ ಒಂದು ಟವಲ್ ಹಾಕೊಂಡು ಅವನು ಈ ರೀತಿ ಮಾತಾಡ್ತಾ ಇದ್ರೆ ಇವನು ಯಾವಾಗ ರಾಕೆಟ್ ತಗೊಳ್ಳೋದು? ರಾಕೆಟ್ ಬಿಟ್ಬಿಡಿ, ಬಟ್ಟೆ ಯಾವಾಗ ತಗೊಳ್ಳೋದು ಇವನು? ಅಂದ್ರೆ ಆಸೆಗಳಿಗೆ, ಕನಸುಗಳಿಗೆ ರೆಕ್ಕೆ ಪುಕ್ಕಗಳಿಲ್ಲ. ಅದಕ್ಕೆ ಇವೆಲ್ಲ ರೆಕ್ಕೆ ಪುಕ್ಕ ಇಲ್ಲದಿರೋಂಥ ಕನಸುಗಳು. ಮೊದಲು ನಿಮ್ಮ ಕನಸನ್ನು ಪೂರೈಸ್ಕೊಳ್ಬೇಕಾದ್ರೆ ಅಲ್ಲಿ ಅಷ್ಟೆಲ್ಲ ಮಾತಾಡೋ ಅಂಥ ಅವಶ್ಯಕತೆ ಇಲ್ಲ. ಮೊದಲು ಬಟ್ಟೆ ಹಾಕೊಳ್ಳಿ. ಅಂದರೆ ಊಟ, ಬಟ್ಟೆ, ಸೂರು ಮನುಷ್ಯನ ಮೂಲಭೂತ ಇದು ಅನಿವಾರ್ಯತೆ. ಅಂದರೆ ಬೇಕೇ ಬೇಕು, ಬೇರೆ ದಾರಿ ಇಲ್ಲ. ಊಟ, ಬಟ್ಟೆ, ಸೂರು, ಇದನ್ನ ಮೊದಲು ಫುಲ್ಫಿಲ್ ಮಾಡ್ಕೊಳ್ಳಿ. ಇದು ಮಾಡ್ಕೊಂಡ ನಂತರ ಅದಾದ ಮೇಲೆ ನಿಧಾನವಾಗಿ ಬರ್ತದೆ. ನೆಕ್ಸ್ಟ್ ಮನುಷ್ಯನಿಗೆ ಬೇಕಾಗಿರೋದೇನು? ಊಟ, ಬಟ್ಟೆ, ಸೂರಾದ್ಮೇಲೆ ಆರೋಗ್ಯ. ಆರೋಗ್ಯ ಪಡ್ಕೊಳ್ಳೋದಕ್ಕೂ ಯೋಗ್ಯತೆ, ಅರ್ಹತೆ ಇರಬೇಕು. ಯೋಗ್ಯತೆ ಅರ್ಹತೆಯನ್ನು ಬೆಳೆಸ್ಕೊಳ್ಳಲ್ಲ ಇವರು, ಘಟಿಸ್ಕೊಳ್ತಾರೆ, ಅಂದರೆ ಕಳ್ಕೊಳ್ತಾರೆ. ಹೆಂಗೆ? ಸಿಕ್ಕಿದ್ದೆಲ್ಲ ತಿನ್ನೋದು, ಪಿಜ್ಜಾ, ಬರ್ಗರು, ಎಣ್ಣೆಲಿ ಕರೆದಿರೋಂಥ ಬೋಂಡ, ಬಜ್ಜಿ, ಪಾನಿಪುರಿ, ಏನೋ ಬೇಕ್ರಿ ಐಟಮ್ಗಳು, ಹಾಳು ಮೂಳು ಅವು ಇವೆಲ್ಲ ತಿಂದು ಹಾಳು ಮಾಡ್ಕೊಳ್ಳೋದು. ಹಣ್ಣು ತಿಂತೀಯನೋ? ನಿನ್ನೆ ಯಾರೋ ಒಬ್ಬ ಬಂದಿದ್ದ, ಅವನು ಕೇಳಿದೆ, ಏನಪ್ಪ ನೀನು ಯಾವ ಹಣ್ಣು ತಿಂತೀಯ ಅಂತ. ಅಯ್ಯೋ, ಅವನು ಕೇಳ್ಬಿಟ್ಟು ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟು 7 ವರ್ಷ ಆಯ್ತಂತ ಹಣ್ಣು ತಿಂದು.
ಹಣ್ಣು ತಿಂದೆ 7 ವರ್ಷ ಆಯ್ತಂತೆ. ಲೇ ಬಾಳೆಹಣ್ಣು ತಿಂತೀಯ ಅಂದ್ರೆ, ಇಲ್ಲ ನಂಗೆ ಬಾಳೆಹಣ್ಣು ಅಲರ್ಜಿ, ತಿನ್ನಲ್ಲ ನಾನು. ನಿಜವಾಗ್ಲೂ ತಮಾಷೆ ಮಾಡ್ತಾ ಸುಳ್ಳು ಹೇಳ್ತಾ ಇದ್ದೆ, ನಿಜ ಹೇಳ್ತಾ ಇದ್ದೆ? ಇಲ್ಲ ಗುರುಜಿ, ನಾನು ಆಲ್ರೆಡಿ 7-8 ವರ್ಷ ಆಯ್ತು, ನನಗೆ ನೆನಪಿಲ್ಲ ಹಣ್ಣು ತಿಂದಿದ್ದು. ಅಯ್ಯೋ ದೇವ್ರೆ, ಹಣ್ಣು ತಿಂದರ ಮನುಷ್ಯ ಭೂಮಿಲಿ ಬದುಕವನು, ತಿಂದವನೇ, ಬಟ್ 7 ವರ್ಷ ಆಯ್ತಂತೆ. ಹಣ್ಣು ತಿಂದಲ್ಲ ನೀನು ಹೆಂಗಲ್ಲೇ ಅಂತಂದ್ರೆ, ಯಾವಾಗಲೂ ಅಪರೂಪಕ್ಕೆ ಒಂದ್ಸಲ ಜ್ಯೂಸ್ ಕುಡಿತೀನಿ ಅಷ್ಟೇ, ಬಟ್ ನಾನು ಹಣ್ಣು ತಿನ್ನಲ್ಲ ಅಂತ. ಬರೀ ಊಟ ಊಟ ತಿಂತಾನೆ. ಏನೋ ಕೆಲವರು ನಾನ್ ವೆಜ್ ಚಪ್ಪಲ, ಹಂಗಾಗಿ ಬಿರಿಯಾನಿ ಅವು ಇವು ಅಂಥವೆಲ್ಲ ಅದ್ಭುತವಾಗಿ ಬಾರಿಸ್ತಾನೆ. ಏನೋ ವೆಜ್ ಗಿಜ್ ಅಂದ್ರೆ ಸ್ವಲ್ಪ ಇದು, ಬಟ್ ಹಣ್ಣು ತಿಂದಿಲ್ಲ 7 ವರ್ಷ ಆಯ್ತು. ನಾನು ಕೇಳ್ಬಿಟ್ಟು ನಿಜವಾಗ್ಲೂ ಮೈಯೆಲ್ಲ ಜುಮ್ ಅಂದ್ಬಿಡ್ತು, ರೋಮಾಂಚನ ಆಗೋಯ್ತು. ಹಣ್ಣು ತಿಂದು 7 ವರ್ಷ ಆಯ್ತಾ? ನಾನು ದಿನಕ್ಕೆ ಒಂದು ಹಣ್ಣಾದ್ರೂ ಯಾವುದೋ ಒಂದು ತಿನ್ಲೇಬೇಕು, ನಾನು ತಿನ್ಬಿಡ್ತೀನಿ, ಊಟ ಇಲ್ದಿದ್ರೆ ಪರವಾಗಿಲ್ಲ, ಒಂದು ಹಣ್ಣು ತಿನ್ಬಿಟ್ಟು ಸುಮ್ಮನೆ ಸಮಾಧಾನವಾಗಿರ್ತೀನಿ. ಹೋಗ್ಲಿ ಡ್ರೈ ಫ್ರೂಟ್ಸ್ ತಿಂದೇನೋ ಅಂತ, ಡ್ರೈ ಫ್ರೂಟ್ಸ್ ಅವೆಲ್ಲ ನಾವು ನಮ್ಮ ಮನೇಲಿ ತರೋದೇ ಇಲ್ಲ ಗುರುಜಿ, ನಮ್ಮ ಮನೇಲಿ ನಾನು ಊಟದಾಗ್ಲಿಂದ ನೋಡೇ ಇಲ್ಲ ಡ್ರೈ ಫ್ರೂಟ್ಸು ಅಂತ. ಇಲ್ಲೇ ಪಾಯಸ ಗೀಸ ಮಾಡಿದ ಗೋಡಂಬಿ ಅವು ಇವು ಏನೋ ಹಾಕ್ತಾರಲ್ಲ ಅಂತ, ನಮ್ಮ ಮನೇಲಿ ಅವೆಲ್ಲ ಏನೂ ಹಾಕಲ್ಲ ಅಂತ. ಎಂಥ ಜನಗಳು. ಹಣ್ಣು ತಿಂದು 7 ವರ್ಷ ಆಯಿತು ಅಂತಂದ್ರೆ ಇವನಿಗೆ ಆರೋಗ್ಯ ಎಷ್ಟು ಏಜು ಚೆನ್ನಾಗಿ ತಿಳ್ಕೊಳ್ಳಿ, 24 25 ವರ್ಷ ಅಷ್ಟೇ. 24 25 ವರ್ಷಕ್ಕೆ ನನಗೆ ಸೊಂಟ ಹಿಡ್ಕೊಂಬಿಟ್ಟೈತೆ, ಇಲ್ಲಿ ಕುತ್ತಿಗೆ ಹಿಡ್ಕೊಂಬಿಟ್ಟೈತೆ, ಜಾಸ್ತಿ ನಡೆಯೋಕ್ಕಾಗಲ್ಲ, ವಾಕಿಂಗ್ ಮಾಡು ಅಂದ್ರೆ ನಡೆಯೋಕ್ಕಾಗಲ್ಲ ಗುರುಜಿ, ಮಂಡಿ ನೋವು ಅಂತ. 25 ವರ್ಷಕ್ಕೆ, 25 ವರ್ಷಕ್ಕೆ ಮಂಡಿ ನೋವು ಬಂದ್ರೆ ಇನ್ನ ಏನಾದ್ರೂ ಅವನಿಗೆ 50 ವರ್ಷ ಆಗ್ಬಿಟ್ರೆ ಏನ್ ಗತಿ? ಅಂದ್ರೆ ಇವನಿಗೆ ಆರೋಗ್ಯದ ಬಗ್ಗೆ ಯೋಗ್ಯತೆ ಅರ್ಹತೆ ಒಂದು ಸ್ವಲ್ಪನೂ ಇಲ್ಲ. ಎಲ್ಲರೂ ಏನ್ ಮಾಡ್ತಾರೆ, ಊಟ ಮಾಡ್ತಾವ್ರೆ, ಏನೋ ಒಂದು ಬದುಕಬೇಕು, ಅದಕ್ಕೆ ಊಟ ತಿನ್ಬೇಕು, ಏನೋ ಒಂದು ಸಿಕ್ಕಿದ್ದನ್ನ ಸುಮ್ಮನೆ ತಿನ್ಕೊಂಡಿರ್ತಾರೆ. ಒಂದು ಎಕ್ಸಸೈಸ್ ಮಾಡಲ್ಲ, ವಾಕಿಂಗ್ ಹೋಗಲ್ಲ, ವ್ಯಾಯಾಮ ಮಾಡಲ್ಲ, ಧ್ಯಾನ ಮಾಡೋದಿಲ್ಲ. ಧ್ಯಾನ ಬಿಟ್ಬಿಡಿ, ಅದು ಪಾಪ ಯಾರಿಗೂ ಗೊತ್ತಿಲ್ಲದಿರೋ ವಿಚಾರ. ಏನೋ ಮಿನಿಸ್ಟರ್ ಲೆವೆಲಲ್ಲಿ ಅಂದರೆ ಟಾಪ್ ಲೆವೆಲಿಂದ ಬರಬೇಕು. ನಾನು ಹಂಗೆ ಮಾಡೋದು, ಏನೋ ಮಿನಿಸ್ಟರ್ ಆದರೆ ಪ್ರತಿಯೊಂದು ಫ್ಯಾಕ್ಟ್ರಲ್ಲೂ ಡೈಲಿ ಒಂದು ಮಿನಿಮಮ್ 20 ನಿಮಿಷ ಧ್ಯಾನ ಮಾಡಿಬಿಟ್ಟೆ ಕೆಲಸ ಶುರು ಮಾಡಬೇಕು. ಯಾವುದೇ ಶಾಲಾ ಕಾಲೇಜುಗಳಾಗಿರ್ಬೋದು, ಯಾವುದೇ ಫ್ಯಾಕ್ಟ್ರಿಗಳಾಗಿರ್ಬೋದು, ಏನೇ ಇರ್ಬೋದು, ಇಡೀ ಬೆಳಿಗ್ಗೆ ಆ ಸೈರನ್ ಕೂಗ್ತು 9 ಗಂಟೆಗೆ, 8 ಗಂಟೆಗೆ, 10 ಗಂಟೆಗೆ 20 ನಿಮಿಷ, 20ರಿಂದ 30 ನಿಮಿಷ must and should clear cut. ಯಾರ್ಯಾರು ಧ್ಯಾನ ಮಾಡಲ್ಲ ರೈಟ್ ಹೇಳ್ತಾರೆ ಮನೆಗೆ ಅಂತ ಅಂದ್ಬಿಟ್ಟು ಕಳಿಸ್ಬಿಡ್ಬೇಕು. ಅದನ್ನು ಮಾಡಿಸ್ಲೇಬೇಕು. ಧ್ಯಾನ ಮಾಡಲ್ಲ, ಪ್ರಾಣಾಯಾಮ ಮಾಡಲ್ಲ, ದೈಹಿಕವಾಗಿ ಏನೂ ಅವರು ಆಕ್ಟಿವಿಟೀಸನ್ನೇ ಮಾಡಲ್ಲ. ಸೊ ಹೇಗೆ ಆರೋಗ್ಯ ಬರ್ತದೆ? ಆರೋಗ್ಯಕ್ಕೆ ಮೂಲವಾಗಿ ಬೇಕಾಗಿರೋದು ಆ ಯೋಗ್ಯತೆ, ಅರ್ಹತೆ. ಸೊ ಹಂಗಾಗಿ ಹಿತಮಿತವಾದ ಆಹಾರ, ಆರೋಗ್ಯಕರವಾದಂಥ ಆಹಾರ, ಹಣ್ಣು, ತರಕಾರಿ, ಸೊಪ್ಪು, ಮತ್ತು ಮೊಳಕೆ ಕಟ್ಟಿರೋ ಕಾಳುಗಳು, ಡ್ರೈ ಫ್ರೂಟ್ಸ್. ಬರೀ ಇದನ್ನೇ ತಿನ್ನೋಕ್ಕಾಗಲ್ಲ, ಹೆಚ್ಚಾಗಿ ಊಟದಲ್ಲಿ ಇದನ್ನು ಮಿಶ್ರಣ ಮಾಡ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ಸುಮ್ಮನೆ ಒಂದೊಂದು ಬಾಯಿಗೆ ಹಾಕೊಳ್ಳಿ ಅಷ್ಟೆ. ಡೈಲಿ ಒಂದೊಂದು ಡ್ರೈ ಫ್ರೂಟ್ಸು ಸುಮ್ಮನೆ ಒಂದೊಂದು ಮಧ್ಯಾಹ್ನ ಊಟ ಆದ್ಮೇಲೋ ಅಥವಾ ಸಂಜೆನೋ ಯಾವಾಗಲೋ ಒಂದು, ಅದಕ್ಕೇನು ಟೈಮಿಂಗ್ಸ್ ಇಲ್ಲ, ದೇಹದ ಒಳಗಡೆ ಹೋಗ್ಬೇಕಷ್ಟೇ, ಹೊಟ್ಟೆ ಒಳಗಡೆ ಹೋಗ್ಬೇಕು. ಸೊ ಅದಕ್ಕೆ ಒಂದೊಂದು ಹಾಕೊಂಡ್ರೆ ಮುಗಿದೋಯ್ತು.
ಅದು ಸಂಪಾದನೆ ಮಾಡಬೇಕು. ಒಂದು 10-10 ನಿಮಿಷಕ್ಕೆ ರೆಸ್ಟ್ ತಗೊಳ್ಳಿ, 1 ಗಂಟೆಗೆ 10 ನಿಮಿಷ ರೆಸ್ಟ್ ತಗೊಳ್ಳಿ, 5 ನಿಮಿಷ ರೆಸ್ಟ್ ತಗೊಳ್ಳಿ, 3 ನಿಮಿಷ ರೆಸ್ಟ್ ತಗೊಳ್ಳಿ. ಜಸ್ಟ್ ಕುತ್ಕೊಂಡು ಒಂದು ಅದ್ಭುತವಾಗಿ ಉಸಿರಾಟನ ಎಳ್ಕಂಡ ಬಿಟ್ಟ. ಒಂದೊಂದು ಗಂಟೆ, 1 ಗಂಟೆಗಾಗಲಿ 2 ಗಂಟೆಗೆ ಒಂದ್ಸಲ ಮಾಡಿ, 2 ಗಂಟೆಗಾಗಲಿ 3 ಗಂಟೆಗೆ ಒಂದ್ಸಲ ಮಾಡಿ, ಹಾಗೆ ಆಗ್ತದೆ. ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ. ಅದೆಲ್ಲ ಕಳ್ಳಂಗೊಂದು ಪಿಳ್ಳೆನವ ಅಂತ ಸುಳ್ಳು, ಆಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಹೇಳೋದಷ್ಟೇ ಹೊರತು ಆಗಲ್ಲ ಅಂತ ಮಾತ್ರ ಹೇಳೋದು ಅವಶ್ಯಕತೆ ಇಲ್ಲ. ಸೊ ಖಂಡಿತವಾಗ್ಲೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇದನ್ನು ಮಾಡ್ತಾ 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 ನಿಮ್ಮ ಯೋಗ್ಯತೆ ಅರ್ಹತೆಯನ್ನು ಹೆಚ್ಚಿಸ್ಕೊಂಡ್ರೆ ಅದ್ಭುತವಾಗಿ ನಿಮಗೆ ಏನೇನು ಬೇಕೆಲ್ಲವೂ ಸಿಗ್ತದೆ. ಸೈಟ್ ತಗೊಬೇಕಾ, ಮೊದಲು ಆ ಯೋಗ್ಯತೆ ಅರ್ಹತೆಯನ್ನು ಪಡ್ಕೊಳ್ಳಿ, ಗಳಿಸ್ಕೊಳ್ಳಿ. ಜಮೀನು ತಗೊಬೇಕಾ, ಆ ಯೋಗ್ಯತೆ ಅರ್ಹತೆಯನ್ನು ಗಳಿಸಿ. ಮನೆ ಕಟ್ಟಬೇಕಾ, ಆ ಯೋಗ್ಯತೆ ಅರ್ಹತೆಯನ್ನು ಗಳಿಸಿ. ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಬೇಕಾ, ನಿಮ್ಮ ಇಂಪ್ರೂವ್ಮೆಂಟ್ ಆಗಬೇಕಾ, ಆ ಯೋಗ್ಯತೆ ಅರ್ಹತೆಯನ್ನು ಗಳಿಸಿ. ಅದು ಸ್ಥೂಲದಲ್ಲಿ ಯೋಗ್ಯತೆ ಅರ್ಹತೆ ಬೇರೆ, ಸೂಕ್ಷ್ಮದಲ್ಲಿ ಯೋಗ್ಯತೆ ಅರ್ಹತೆ ಬೇರೆ. ನಾನು ಎರಡರಲ್ಲೂ ಕಿಂಗೆ, ಬಟ್ ಯಾವುದ್ರಲ್ಲಿ ಸ್ಪೆಷಲಿಸ್ಟ್ ಅಂದರೆ ನಾನು ಸೂಕ್ಷ್ಮದಲ್ಲಿ ಕಿಂಗ್. ನಿಮಗೆ ಗೊತ್ತಾಗದೇ ಇರುವಂಥವು, ನಿಮಗೆ ಗೋಚರ ಆಗದೇ ಇರುವಂಥವು, ನಿಮಗೆ ತಿಳಿದೇ ಇರುವಂಥವು ಯಾವುದೋ ಒಂದು ರೂಪದಲ್ಲಿ ನನಗೆ ಎಲ್ಲವೂ ತಿಳಿಯುತ್ತೆ. ಆ ತಿಳಿದ ನಂತರ ನಿಮ್ಮ ಯೋಗ್ಯತೆ ಅರ್ಹತೆಯನ್ನು ಹೆಚ್ಚಿಸ್ಕೊಳ್ತೀನಿ. ಯಾರಿಗೋ ಗುರುಜಿ ಸೈಟ್ ಜಮೀನು ಸೇಲ್ ಆಗ್ತಾ ಇಲ್ಲ, ನಾನು ಸೇಲ್ ಮಾಡಿಸ್ಕೊಡ್ತೀನಿ. ಯಾಕೆ ಸೇಲ್ ಮಾಡಿಸ್ಕೊಡ್ತೀನಿ? ಅವನ ಸೈಟ್ ಸೇಲ್ ಆಗ್ತಾ ಇಲ್ಲ, ಯಾಕೆ? ಯೋಗ್ಯತೆ ಅರ್ಹತೆ ಇಲ್ಲ ಅವನಿಗೆ. ಆ ದುಡ್ಡು ಬರ್ಬೇಕು ಕೈಗೆ, ಆ ಯೋಗ್ಯತೆ ಅರ್ಹತೆ ಇಲ್ಲ. ಈಗ ಸೈಟ್ ಸೇಲ್ ಮಾಡ್ಕೊಳ್ಳೋದಕ್ಕೆ ಏನು ಎರಡು, ಒಂದು ಮೊದಲು ಬ್ಲಾಕೇಜಸ್ನ ರಿಮೂವ್ ಮಾಡೋದು, ಎರಡನೇದು ಯೋಗ್ಯತೆ ಅರ್ಹತೆಯನ್ನು ಹೆಚ್ಚಿಸೋದು. ಹೆಚ್ಚಿಸಿದಾಗ ಖಂಡಿತವಾಗ್ಲೂ ಆಗ್ತದೆ. ಇದರಲ್ಲಿ ನಾನು ನಿಸ್ಸೀಮ, ಆದ್ದರಿಂದ ಯಾವುದೇ ರೀತಿ ಏನೋ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗೆ ಪರಿಹಾರ ಕೊಡುವಂತಹ ಮಾರ್ಗ, ಪ್ರೊಫೆಷನಲ್ ಸೀಕ್ರೆಟ್ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ಮೊದಲು ಆ ಯೋಗ್ಯತೆ ಅರ್ಹತೆಯನ್ನು ನಿಮ್ಮ ಮೂಲಕ ಕೆಲವೊಂದು ಕ್ರಿಯೆಗಳನ್ನು ಪಾಲನೆ ಮಾಡೋದ್ರಿಂದ ಅದು ನಿಮಗೆ ಅತ್ಯದ್ಭುತವಾದ ಫಲಿತಾಂಶ ಕೊಡ್ತದೆ. ಉದಾಹರಣೆಗೆ ಆ ಉಂಡಿಗೆ ಹಾಕೋದು ಹೇಳದ್ನಲ್ಲ, ಇದೊಂದು ಅತ್ಯದ್ಭುತವಾದಂಥ ಪ್ರಕ್ರಿಯೆ. ಅವನಿಗೆ ಹಾಕ್ಸಿ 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 ಏನು ಮಾಡಿದೆ, ಅವನ ಯೋಗ್ಯತೆ ಅರ್ಹತೆಯನ್ನು ಹೆಚ್ಚಿಸ್ಕೊಂಡು ಇವತ್ತು ದಿನಕ್ಕೆ 500 500 ರೂಪಾಯಿ ಆಗ್ತಾವನೆ. ದಿನಕ್ಕೆ 500 ರೂಪಾಯಿ ಅಂದ್ರೆ 10 ದಿವಸಕ್ಕೆ ಎಷ್ಟಾಯಿತು? 5,000. 100 ದಿವಸಕ್ಕೆ ಎಷ್ಟಾಯಿತು? 50,000. ಸೊ ಒಂದು ವರ್ಷಕ್ಕೆ ಎಷ್ಟಾಯಿತು? ಹೆಚ್ಚು ಕಡಿಮೆ 1.5 ಲಕ್ಷ, 2 ಲಕ್ಷ ಹತ್ತತ್ರ. ಇಷ್ಟು ದುಡ್ಡನ್ನು ಅವನು ಸೇವ್ ಮಾಡ್ತಾವನೆ ಇವತ್ತು ವರ್ಷಕ್ಕೆ ಅಂತಂದರೆ really great, hats off, wonderful. 1 ರೂಪಾಯಿಂದ ಶುರು ಮಾಡಿದವನು ಇವತ್ತು 500 ರೂಪಾಯಿ, 5 ವರ್ಷದಲ್ಲಿ 500 ರೂಪಾಯಿ ಹಾಕೋ ಯೋಗ್ಯತೆ ಅರ್ಹತೆಯನ್ನು ಪಡ್ಕೊಂಡವನು. ಆದ್ದರಿಂದ ಪ್ರತಿಯೊಂದು ನಿಮ್ಮ ಬಳಿ ಇವತ್ತೆಲ್ಲ ಏನೇನಿದೆ ಇವಾಗ ನೀವು ನೋಡ್ಕೊಳ್ಳಿ. ಅದು ಹೆಂಡತಿ ಮಕ್ಕಳಿರ್ಬೋದು, ಫ್ರೆಂಡ್ಸ್ಗಳಿರ್ಬೋದು, ಯಾರೋ ಹಿರಿಯರು ಕಿರಿಯರು, ನೆರೆಹೊರೆಯವರು, ನಿಮ್ಮ ಜೊತೆ ಒಳ್ಳೆ ಅನುಭವ ಸಂಬಂಧ ಇಟ್ಕೊಂಡಿರುವಂಥವ್ರು, ಇವರೆಲ್ಲರೂ ನೋಡಿ ಎಲ್ಲ ಇದ್ದಾರೆ ಅಂತಂದರೆ ನಿಮ್ಮಲ್ಲಿ ಆ ಯೋಗ್ಯತೆ ಅರ್ಹತೆ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಇದ್ದಾರೆ. ಯಾರ್ಯಾರಿಲ್ಲ ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟವ್ರೆ, ಇವ್ರಿಗೆ ಯಾರಿಗೂ ನಿಮಗೆ ಯೋಗ್ಯತೆ ಅರ್ಹತೆ ಇಲ್ಲ. ನಿಮಗಿಲ್ಲ, ಇಲ್ಲ ಅವ್ರಿಗಿಲ್ಲ, ಎರಡರಲ್ಲೂ ಇದು ಟೂ ವೇ, ಇದು ಒನ್ ವೇ ಅಲ್ಲ. ಇಲ್ಲ ಇಲ್ಲ ಅವನಿಗಿಲ್ಲ ನನಗೈತೆ, ಹಂಗಾಗಲ್ಲ. ನಿನಗೂ ಇಲ್ಲದೆ ಇರ್ಬೋದು, ಅವನಿಗೂ ಇಲ್ಲದೆ ಇರ್ಬೋದು. ಆದ್ರಿಂದ ನೀವಿಬ್ಬರು ಜೊತೆಲಿಲ್ಲ, ಬಿಟ್ಬಿಟ್ಟಿದ್ರೆ ಆ ಯೋಗ್ಯತೆ ಅರ್ಹತೆ ಕಟ್ಟಾಗ್ಬಿಟ್ಟೈತೆ, ಕೊಂಡಿ ಯೋಗ್ಯತೆ ಅರ್ಹತೆ ಕೊಂಡಿ ಕಟ್ಟಾಗ್ಬಿಟ್ಟೈತೆ. ಅದಕ್ಕೆ ಯಾವ್ಯಾವ ವಸ್ತುಗಳು ನಿಮ್ಮ ಬಳಿ ಇದೆ?